ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ Tech of athani Manjunath ಜೊತೆ. ಇವತ್ತ ನಾವು ಅದೀವು ನಮ್ಮೂರು ದೇಸಾಯರಟ್ಟಿ. ದೇಸಾಯರಟ್ಟಿಯ ಗ್ರಾಮದ ಒಡೆಯನಾದ ಪಾಯಲಿಂಗೇಶ್ವರ ಜಾತ್ರೆಯಲ್ಲಿ. ಈ ಪಾಯಲಿಂಗೇಶ್ವರ ಜಾತ್ರೆ ಶ್ರಾವಣ ಕಡೆ ಸೋಮವಾರಕ್ಕಂದ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರ. ಅದ್ರಾಗ ಈ ಸಲ ಅಂತೂ ಬಹಳ ದೊಡ್ಡ ಪ್ರಮಾಣದೊಳಗ ಜಾತ್ರೆ ಮಾಡತ್ತೀವಿ. ಹಂಗ ಇದು ನಮ್ಮೂರ Desayaratti ಪಾಯಲಿಂಗೇಶ್ವರ ಜಾತ್ರೆ. ಹಂಗಿದ್ರೆ ಬರ್ರಿ, ಈ ಜಾತ್ರೆ ಒಳಗ ಏನೇನೈತಿ ಎಲ್ಲ ಒಂದ್ ಸಣ್ಣ ತುಣುಕುಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಮತ್ತ ಇನ್ನ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಅಂತೂ ನೀವು ಮಾಡೇ ಮಾಡ್ತೀರಿ, ಯಾಕಂದ್ರ ಇದು ನಿಮ್ಮೂರಿನ ಜಾತ್ರೆ, ನಮ್ಮೂರಿನ.
ದೇಸರಟ್ಟಿಯ ದೇವರು ನಮ್ಮ ಪಾಯಲಿಂಗೇಶ್ವರ. ಭಕ್ತರ ಉದ್ಧಾರಗೈಯಲು ಧರೆಗೆ ಒಲಿದು ಬಂದಾರ. ಸೇವೆಗೈಯುವ ಭಕ್ತರ ಬಾಳಿಗೆ ಭಾಗ್ಯವ ತಂದಾರ. ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ. ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ. ಪಾವನ ಮೂರುತಿ ಭಕ್ತವತ್ಸಲ ಮನವೇ ಗುರುವರ. ಭಕ್ತಿಗೆ ಒಲಿವ ಸತ್ಯಮೂರುತಿ ಶರಣು ಶುಭಕರ.
ನೋಡಿದ್ರಲ್ಲ ನಮ್ಮ ಪಾಯಲಿಂಗೇಶ್ವರ ಮ್ಯಾಗಿಂದ ಹಾಡ ಎಷ್ಟ್ ಚಂದ ಇತ್ತು ಅಂತ. ಹಂಗ ಹಾಡ ಕೇಳಂಗ ಆಗತ್ತಿತ್ತು. ಮತ್ ಮುಂದ ಆ ಹಾಡ ಹಾಕ್ತೀನಿ. ಈಗ ನಾವ ಜಾತ್ರೆ ಒಳಗದೀವು. ಇಲ್ಲಿ ನಮ್ಮ ತಮ್ಮ ಅದಾನು ಅಪ್ಪು ಬಡಿಗೇರ. ಎಲ್ಲಾರು ಕೂಡಿ ಇಲ್ಲೇ ಕೋಲ್ಡ್ ಅಂತಂದ ಒಂದ ಜಲ್ಜೀರಾ ಸೋಡಾ ಕುಡಿಯತ್ತೀವು.
ಮಸ್ತ್ ಮಜಾ ಮಾಡತ್ತೀವಿ. ಇದು ನಮ್ಮೂರ ಜಾತ್ರೆ. ಇಲ್ಲಿ ನಮ್ಮ ತಮ್ಮ ಇನ್ನೊಬ್ಬ ಸಚಿನ್ ಬಡಿಗೇರ್ ಅಂತಂದ, ಅವ್ ನಮ್ಮನ್ನ ನೋಡಿರ್ಲಿಲ್ಲ, ಈಗ ನೋಡಿದ ಬಂದ್ ನಮ್ಮ Tech. ಇಲ್ಲಿ ಏನೇನೋ ತಗೊಳತ್ತೀವು ಜಾತ್ರೆ ಒಳಗ, ಸುಮ್ ಸಣ್ಣ ಪುಟ್ಟ ಅಷ್ಟ. ಹಾ ಹಾ ತಡಿವಿ ತಡಿವಿ, ನೀವು ಎದಕ್ ಕಾಯತ್ರಿ ಅಂತ ಗೊತ್ತೈತಿ. ಕುಸ್ತಿ ಕುಸ್ತಿ ಕುಸ್ತಿ. ದೇಸಾಯರಟ್ಟಿ ಪಾಯಲಿಂಗೇಶ್ವರ ಜಾತ್ರೆ ಅಂತಂದ್ರ ಕುಸ್ತಿಗೆ ಫೇಮಸ್. ಕುಸ್ತಿ ಪಟುಗಳನ್ನ ನೋಡ್ಬೇಕು, ಕುಸ್ತಿ ಆಡೋರ್ ನೋಡ್ಬೇಕು ಅಂತಂದ್ರ ಇಲ್ಲಿ ದೇಸಾರಟ್ಟಿಗೆ ಬರ್ಬೇಕು. ಆಯ್ತು, ಈಗ ನಾ ಅಲ್ಲೇ ಕುಸ್ತಿ ಅಖಾಡಕ್ಕ ಹೊಂಟೀನಿ, ತೋರಿಸ್ತೀನಿ ನಿಮ್ಗೆ ಎಲ್ಲಾ ಕುಸ್ತಿದ ಸಂಪೂರ್ಣ ವಿಡಿಯೋ ತೋರಿಸ್ತೀನಿ ಈ ವಿಡಿಯೋದಾಗ. ಮತ್ತಿನ್ನ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಕುಸ್ತಿ ನೋಡೋಣ.
ಕಲಿಗಾಲದಲ್ಲಿ ಧರ್ಮವು ನರಳಿ ನೊಂದು ಅಳುತ್ತಿರಲು, ಧರ್ಮವ ಉಳಿಸಲು ಲೋಕವ ಕಾಯಲು ಅವತಾರ ತಾಳ್ಯಾರ. ಧರ್ಮವ ಉಳಿಸಲು ಲೋಕವ ಕಾಯಲು ಅವತಾರ ತಾಳ್ಯಾರ. ಶ್ರೀ ಗುರು ಕಾಡ ಸಿದ್ದೇಶ್ವರರ ಸೇವೆಗೈದಾರ. ಶ್ರೀ ಗುರು ಕಾಡ ಸಿದ್ದೇಶ್ವರರ ಸೇವೆಗೈದಾರ. ಸಿದ್ಧಿ ಪುರುಷ ತಾನಾಗುತ್ತ ಲೀಲೆ ತೋರ್ಯಾರ. ಸಿದ್ಧಿ ಪುರುಷ ತಾನಾಗುತ್ತ ಲೀಲೆ ತೋರ್ಯಾರ.
ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ, ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ.
ಪಾವನ ಮೂರ್ತಿ ಭಕ್ತವತ್ಸಲ ಮನವೇ ಗುರುವರ. ಭಕ್ತಿಗೆ ಒಲಿವ ಸತ್ಯಮೂರ್ತಿ ಶರಣು ಶುಭಕರ.
ಶ್ರೀ ಶರಣು ಶುಭಕರ.
ನೋಡ್ರಿ ಹೆಂಗ ಹೆಂಗ ಮಜಾ ಕೊಡಕೈತಿ ಕುಸ್ತಿ ಈಗ. ಏನೂ ಆಗಿಲ್ಲ, ನೀವು ಚಪ್ಪಾಳೆ ತಟ್ರಿ, ಕುಸ್ತಿ ಆಡ್ತಾರೆ ಏನೇನ. ಹಾ.
ಪೈಲ್ವಾನ್ರ
ನೋಡ್ರಿ ಹೆಂಗ್ ಕುಸ್ತಿ ನಡ್ದಾವ ಅಂತಂದ. ಒಂದಕ್ಕಿಂತ ಒಂದ್ ಹೆಚ್ಚು ಕುಸ್ತಿ ನಡ್ದಾವ ಇಲ್ಲಿ. ಯಾರು ಇನ್ನೂ ನಾ ಬಂದ್ ಇಲ್ಲಿ ಹದಿನೈದು ನಿಮಿಷ ಆಯ್ತು, ಇನ್ನ ಯಾರು ಸೋಲಾಕು ತಯಾರಿಲ್ಲ, ಬೀಳಾಕು ತಯಾರಿಲ್ಲ.
ಹೆಂಗ್ ಮಾಡ್ತೀರಿ ಹಂಗಿಲ್ಲ, ಹೌದಿಲ್ರಿ? ಚಿತ್ತಪಟ್ಟ ಕುಸ್ತಿ ಆಗ್ಬೇಕಿದು.
ನಾ ಮುಂದ ನೀ ಮುಂದ, ನಾ ಮುಂದ ನೀ ಮುಂದ, ಕುಸ್ತಿ ಅಂದ್ರನ ಹಿಂಗ.
ಚಪ್ಪಾಳೆ ತಟ್ರಿ, ನೀವು ಪಕ್ಕ ಆಗುತ್ತ ಬಿಡುದು ಅವ್ರನ್ನ. ಹೆಂಗ್ ಬಂದಂಗ ಬರ್ತೀವಿ ಕುಸ್ತಿಯನ್ನು ಚಿತ್ತಪಟ್ಟ ಆಗುತ್ತ ಬಿಡು ಹೆಂಗ್ ಆಗ್ತೀರಿ?
ಅವ್ರ ಏನ್ ಬೇಕಾದ್ರೂ ಬಿಡ್ಬೋದು, ಬಟ್ ಕುಸ್ತಿ ಒಳಗ ಅಷ್ಟು ಜಲ್ದಿ ಸೋಲು ಮಾತ ಇಲ್ಲ.
ದೇಸಾರಟ್ಟಿ ಒಳಗ ಸಾಕಷ್ಟು ಮನೆತನವರು ಕುಸ್ತಿ ಒಳಗ ಮುತ್ತೋಗುತ್ತಮ್ಮ ಗೊತ್ತಿರ್ಲಿ. ಯಾಕಂದ್ರ ಅದು ಸುಮ್ಮನೆ ಸರಸರ ಕುಸ್ತಿ ಹಾಕಿಲ್ಲ ಅವರು. ಹುಡುಕ್ಯಾಡಿ ಎಲ್ಲಿ ಪೈಲ್ವಾನ್ರು ನಾ ಅವ್ರ ಹುಡುಕ್ಯಾಡಿ ತಂದು ಹಾಕ್ಯಾರ, ಸುಮ್ಮನೆ ಅಲ್ಲದು. ಆಹಾ, ವಿಠ್ಠಲ ಲಂಗುಟೆಯವರು ಆತ್ಮೀಯರು ಏನ್ ಕುಸ್ತಿ ಹೋಗುವಂತ ದಯವಿಟ್ಟು ಮೈದಾನಕ್ಕೆ ಬರ್ಬೇಕಂತ ವಿಠ್ಠಲನವರು ವಿಠ್ಠಲನ ಲಂಗುಟೆಯವರು ನಾವು ದಯವಿಟ್ಟು ಮೈದಾನಕ್ಕೆ ಬರ್ಬೇಕಂತ ತಮ್ಮನ್ನ ಪ್ರಾರ್ಥನೆ ಸೌಲಭ್ಯ ಕೊಡ್ತೀವಿ. ವಿಠ್ಠಲನ ಲಂಗುಟೆಯವರು ಏನಿಲ್ರಿ ನಮ್ಮ ಹಲಿಗೆ
ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ, ದೇಸರಟ್ಟಿಯ ದೇವರ ಶರಣು ಪಾಯಲಿಂಗೇಶ್ವರ. ಪಾವನ ಮೂರ್ತಿ ಭಕ್ತವತ್ಸಲ ಮನವೇ ಗುರುವರ, ಭಕ್ತಿಗೆ ಒಲಿವ ಸತ್ಯಮೂರ್ತಿ ಶರಣು ಶುಭಕರ, ಶ್ರೀ ಶರಣು ಶುಭಕರ.
ತಿದ್ದುಕೊಡು ಚಪ್ಪಾಳೆ ತಟ್ಟಿ. ಇರ್ಲಿ ಇರ್ಲಿ, ಚಪ್ಪಾಳೆ ತಟ್ಟಿ ಬೇಕಲ್ಲ ನಮ್ಮ ಗಣ ಆಡೋದು ತಿಳ್ಕೊರ್ಲ. ಓಕೆ ಓಕೆ ಅಣ್ಣ, ಒಂದ ನಿಮಿಷ. ಏನಾಯ್ತ್ರಿ ಪೈಲ್ವಾನ್ರ? ಒಳಬರ್ರಿ ಇಬ್ರು ನೋಡ್ರಿ, ಒಬ್ಬ ಕರ್ನಾಟಕ ಮಹಾರಾಷ್ಟ್ರ ಇರೋದಕ್ಕೆ ದೇಶ ಭಾರತ, ಹೌದಲ್ಲ? ಅದಕ್ಕೆ ನಾವು ಭಾವೈಕ್ಯತೆ ಸಂಕೇತನ ಕುಸ್ತಿದು. ಚಪ್ಪಾಳೆ ತಟ್ರಿ. ಹಾ ಹೇಳ್ರಣ್ಣ.
ಅಡಾಟವರು ಭಾರತೀಯ ಸೇನೆಯಲ್ಲಿ Indian army ex service man ಅವರು. ಆ ಆತ್ಮೀಯ ಹಿರಿಯ ಕುಸ್ತಿ ಜೀವಿಗಳು, ಆತ್ಮೀಯ ಸಹೋದರರು ತಮ್ಮನ್ನ ಪ್ರೀತಿಯಿಂದ ಬಾಣ ಬರೋಣ. ನೋಡಿ ಏನಪ್ಪಾ ಅಂದ್ರೆ ಆ ಕುಸ್ತಿಗೆ ನಿರ್ಣಾಯಕರಾಗಿ ಅವರು ಸಹ ಸಾಕಷ್ಟು ಕುಸ್ತಿಗಳನ್ನು ಮಾಡಿಸಿರ್ತಕ್ಕಂತ ಅನುಭವ. ಆ ಪೈಲ್ವಾನ್ರ ಭೀಮು ಕೈ ಎತ್ತು ಪೈಲ್ವಾನ, ಭೀಮು ಕೋಹಳಿಯ ಪೈಲ್ವಾನ್ರು, ಉದಯೋನ್ಮುಖ ಈ ಭಾಗದ ಮತ್ತೋರ್ವ ಪೈಲ್ವಾನ್. ಚಪ್ಪಾಳೆ ತಟ್ಟಿ ನಿಮ್ಮ ಆಶೀರ್ವಾದದಿಂದ ಬೆಳೆದಿರ್ತಕ್ಕಂಥ ಪೈಲ್ವಾನ್ರು ಅವರು. ಹಾಗೆ ಗಂಜಿವಾರದ ಪೈಲ್ವಾನ್ರ ಕೈ ಎತ್ತರ.
ಹಂಗ ಕುಸ್ತಿ ನೋಡ್ಕೋತ ನಿಂತ ಮೇಲ್ತ ಮತ್ತ್ ಈ ಕಡೆ ನಮ್ಮ ಕಾಕಾಗಳ ಮನಿಗೆ ಬಂದ ಈ ಕಡೆ ಮತ್ತ ಇನ್ನೊಂದ್ ರೌಂಡ್ ಜಾತ್ರೆ ಒಳಗ್ ಹೋಗುಣ ಅಂತಂದ ಎಲ್ಲಾರು ಕೂಡಿ ಕಾಕಾ ಕಾಕು, ನಮ್ಮ ತಮ್ಮಗಳು, ನಮ್ಮ ವೈನಿ, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ದಕ್ಷಿತ ಎಲ್ಲಾರು ಕೂಡಿ ಮತ್ತ ಜಾತ್ರೆ ಒಳಗ ಒಂದ್ ರೌಂಡ್ ಹೋಗಿ ಬರ್ತೀವಿ. ಹಂಗ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಮತ್ತು ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.
ದೇಸರಟ್ಟಿಯ ದೇವರು ನಮ್ಮ ಪಾಯಲಿಂಗೇಶ್ವರ.